ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ. ಕರ್ನಾಟಕದ ಜನತೆಗೆ ತಾವೇನು ಈ ದೃಶ್ಯ ನೋಡ್ತಾ ಇದ್ದೀರಲ್ಲ, ಇದು ಅಲೆಮಾರಿ ಸಮುದಾಯದವರು ಬೀದಿಗೆ ಬಂದು ನಮಗೆ ಮೀಸಲಾತಿ ಕೊಡಿ ಎಂದು ಪ್ರತಿಭಟಿಸುವಂಥ ದೃಶ್ಯ ಇದು. ನೋಡಿ ಸ್ನೇಹಿತರೆ, ಮಳೆ ಅನ್ನದೇ ಚಳಿ ಅನ್ನದೇ ಈ ಅಲೆಮಾರಿ ಸಮುದಾಯದವರು ಈಗಾಗಲೇ ಸರ್ಕಾರ ಮಾಡಿರುವ ವಂಚನೆಯನ್ನು ನಮಗೆ ನ್ಯಾಯ ಕೊಡಿ ಎಂದು ರೋಡಿಗೆ ಬಂದು ಪ್ರತಿಭಟಿಸುವಂಥ ಪ್ರತಿಭಟನೆಯ ಹೋರಾಟದ ಈ ಒಂದು ಸ್ವರೂಪ ತಮ್ಮ ಕಣ್ಣಿಗೆ ಏನು ಕಾಣ್ತಾ ಇದೆಯಲ್ಲ, ಈ ಅಲೆಮಾರಿ ಸಮುದಾಯದವರು ಈಗಾಗಲೇ ಭಾಳಷ್ಟು ಸಂಕಷ್ಟದಲ್ಲಿದ್ದಾರೆ. ಅವರೇ ಇರುವುದಕ್ಕೆ ಸ್ಥಳವಿಲ್ಲ, ಅವರಿಗೆ ವಾಸ ಮಾಡುವುದಕ್ಕೆ ಸರಿಯಾದ ಮನೆ ಇಲ್ಲ. ಅವರು ಊರೂರು ಅಲಿಯುತ್ತಾ ತಮ್ಮ ಕಾಯಕವನ್ನು ಮಾಡುವಂಥ ಅಲೆಮಾರಿ ಸಮುದಾಯಕ್ಕೆ ಮಾಡಿರ್ತಕ್ಕಂಥ ಸರ್ಕಾರ ವಂಚನೆ, ಮೋಸ. ಹಾಗಾಗಿ ಈ ಅಲೆಮಾರಿ ಸಮುದಾಯದವರು ಬೀದಿಗೆ ಬಂದು ಪ್ರತಿಭಟಿಸುವ ಈ ದೃಶ್ಯ ಸ್ನೇಹಿತರೆ. ನೋಡಿ, ಮಳೆ ಬರ್ತಾ ಇದ್ರು ಚಿಕ್ಕ ಚಿಕ್ಕ ಮಕ್ಕಳು ಮತ್ತು ತಾಯಂದಿರು ಎಲ್ಲ ಏನು ಅಲೆಮಾರಿ ಸಮುದಾಯದವರು ನಮಗೆ ಒಳ ಮೀಸಲಾತಿಯನ್ನು ಕಲ್ಪಿಸಿ, ನ್ಯಾಯವನ್ನು ಕಲ್ಪಿಸಿ, ನಮಗೇನು ಈಗಾಗಲೇ ಸರ್ಕಾರದಿಂದ ಯಾವುದೇ ಸಾಲ ಸವಲತ್ತುಗಳು ಪಡೆದುಕೊಂಡಿಲ್ಲ. ನಾವು ಈಗಾಗಲೇ ಭಾಳಷ್ಟು ವಂಚನೆಯಲ್ಲಿದ್ದೇವೆ. ನಮಗೆ ನ್ಯಾಯವನ್ನು ಕಲ್ಪಿಸಿ, ನಮ್ಮವರು ಯಾರೂ ಉನ್ನತ ಶಿಕ್ಷಣವನ್ನು ಪಡೆದಿಲ್ಲ ಅಂತ ಬೀದಿಗೆ ಬಂದು.